ನನ್ನ ಮಗನಿಗೆ ಹೆಣ್ಣು ನೋಡೋಕೆ ಹೋದಾಗ ತುಂಬ ಥರ ನೋವು ಅನುಭವಿಸಿದ್ವಿ. ಯಾಕಂದರೆ ಅಯ್ಯೋ ಅವ್ರ ಮನೇಲಿ ಅಪ್ಪ ಇಲ್ಲ, ಹೆಂಗೆ ಬೆಳೆದಿದ್ದಾನೆ ಮಗ, ಕೊಡೋದು ಹೆಂಗೆ ಅವ್ರ ಮನೆಗೆ, ಅವ್ರ ಅಮ್ಮ ನೋಡಿದ್ರೆ ಸಿನಿಮಾ ಇಂಡಸ್ಟ್ರಿಲಿದ್ದಾಳೆ, ಹೆಂಗೆ ಕೊಡೋದು, ತುಂಬ ಯೋಚನೆ ಮಾಡ್ತಿದ್ರು. ನನ್ನ ಸೊಸೆ ಟೀಚರು, ಏನಾದರೂ ಓದ್ತೀಯಮ್ಮ ಅಂತ ಕೇಳಿದೆ. ನೀನು ಏನು ಓದ್ತೀಯೋ ಓದಮ್ಮ, ಯಾಕಂದ್ರೆ ನಾನಂತೂ ಓದಿಲ್ಲ, ನಾನು ಓದೇ ಇಲ್ಲ. ಆರನೇ ಕ್ಲಾಸೇ ನಾವು ಓದಿದ್ದು ನಾನು ಅಷ್ಟೇ ಅಷ್ಟೇ ಓದಿದ್ದು. ನಮ್ಮ ಮನೇಲಿ ಪರಿಸ್ಥಿತಿನೇ ಹೆಂಗಿತ್ತು, ಅದ್ರ ಮೇಲೆ ನಮ್ಗೆ ಓದೋಕ್ಕಾಗಲಿಲ್ಲ. ಇವತ್ತು ನಾನು ಮಾತಾಡ್ತೀನಿ, ಓದ್ತೀನಿ, ತುಂಬ ಚೆನ್ನಾಗಿ ಓದ್ತೀನಿ, ಯಾವುದೇ ಅಕ್ಷರ ಯಾವುದೇ ತುಂಬ ಚೆನ್ನಾಗಿ ಓದ್ತೀನಿ. ಬಟ್ ಬರಿಬೇಕಾದ್ರೆ ಅಷ್ಟು ನೀಟಾಗಿ ಅಕ್ಷರ ಬರಲ್ಲ. ಒಂದು ಬ್ಯಾಂಕಿಗೆ ಹೋಗ್ಬೇಕಾದ್ರೆ ತುಂಬ ಒದ್ದಾಡ್ತೀನಿ, ಬರೆಯೋಕೆ ಬರಲ್ವಲ್ಲ, ಯಾರು ಏನು ಹೇಳ್ತಾರೋ ತೋರಿಸ್ಕೊಳ್ಳಲ್ಲ. ನಾನೊಬ್ಳು ಕಲಾವಿದೆ ಅಂತ ಎಲ್ಲೂ ತೋರಿಸ್ಕೊಳ್ಳಲ್ಲ, ಬರೆಯೋಕೆ ಬರಲ್ಲ ಅಂತ. ಪೆನ್ ಹಿಡ್ಕೊಂಡು ಓಡಾಡ್ತೀನಿ, ಹಣ ಯಾರಾದರೂ ಒಂಚೂರು ಬರ್ಕೊಡಿ ಅಂತ ಕೇಳ್ತೀನಿ. ಆಗ ನನ್ನ ಮನ್ಸಿಗೆ ತುಂಬ ನೋವಾಗುತ್ತೆ, ನಾನು ಇನ್ನೂ ಓದಬೇಕಾಗಿತ್ತು ಅಂತ ನನಗನ್ಸುತ್ತೆ. ಇನ್ನು ಅವ್ ಅವತ್ತಿನ ಪರಿಸ್ಥಿತಿ ಇರಲಿಲ್ಲ ಓದೋದಕ್ಕೆ, ತುಂಬ ನೋವಾಗುತ್ತೆ. ಬರೀತೀನಿ, ಬಟ್ ಅಷ್ಟು ನೀಟಾಗಿ ಬರಲ್ಲ. ಎಲ್ಲೂ ಯಾವತ್ತೂ ಕ್ಯಾಮ್ರಾ ಮುಂದೆ ಯಾಕೆ ನಿಂತಿಲ್ಲ ಅಂದರೆ ನನಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ, ಅಷ್ಟು ಬರಲ್ಲ. ಇತ್ತೀಚೆಗೆ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ, ಅದಕ್ಕೆ ಕ್ಯಾಮ್ರಾ ಮುಂದೆ ಎಲ್ಲೂ ಹೋಗಲ್ಲ. ಅವ್ರು ಏನು ಕೇಳ್ತಾರೋ ನಾನೇನು ಮಾತಾಡ್ಬೇಕು ನನಗೆ ಗೊತ್ತಿಲ್ಲ. ಅಚ್ಚ ಕನ್ನಡದಲ್ಲಿ ಮಾತಾಡ್ತೀನಿ, ಎಲ್ಲಿಂದ ಎಲ್ಲಿಗೆ ಹೋದರೂ ನಿಭಾಯಿಸ್ಕೊಂಬರ್ತೀನಿ ಅನ್ನೋ ಧೈರ್ಯ ಅಂತೂ ಇದೆ, ನಿಭಾಯಿಸ್ತೀನಿ. ಅದಕ್ಕೆ ನನ್ನ ಸೊಸೆ ಹೇಳಿದೆ, ಅಮ್ಮ ನೀನು ಇನ್ನೂ ಏನಾರು ಓದೋದಿದ್ರೆ ಓದಮ್ಮ, ನನ್ನ ಕೈಯಲ್ಲಿ ಶಕ್ತಿ ಮೀರಿ ನಾನು ಓದಿಸ್ತೀನಿ ಅಂತ ಹೇಳಿದೆ. ಸರಿ ಅತ್ತೆ ಅಂತ ಬಿ ಎಡ್ ಮುಗಿಸ್ಕೊಂಡ್ರೆ ಈಗ ಸಣ್ಣ ಮಗು ಇದೆ, ಹಾಗಾಗಿ ಮುಂದೆ ಇನ್ನೂ ಓದೋಕ್ಕಾಗಿಲ್ಲ, ಓದ್ತಾಳೆ. ಒಂದು ಮಗು ಆಯಿತು, ಒಂದು ವರ್ಷ ಮಗು, ಒಂದು ವರ್ಷದ ಮಗು ಓಡ್ ಬರ್ತಾಳೆ, ಅಪ್ಪ ಅಂತ ಬಂದು ಹಿಂಗೆ ಹಗ್ಗ ಮಾಡ್ಕೊಂಡಾಗ ನನಗನ್ಸುತ್ತೆ, ನನ್ನ ಮಗ ಚಿಕ್ಕವನಿದ್ದಾಗ ಪ್ರತಿಯೊಂದು ನೆನಪಾಗತ್ತೆ. ಅವರಪ್ಪ ಇವತ್ತಿದ್ದಿದ್ರೆ ಈ ಜಾಗದಲ್ಲಿ ನಮಗೆಲ್ಲ ಈ ಪರಿಸ್ಥಿತಿ ಬರ್ತಿತ್ತಾ ಇಲ್ವೋ ನೆನೆಸ್ಕೊಳ್ತೀನಿ. ಅವರಿದ್ದಿದ್ರೆ ನನ್ನನ್ನು ಕೆಲವರು ಬೇರೆ ರೀತಿಲಿ ನೋಡ್ತಿದ್ರಾ ಇಲ್ವಾ ಅದು ಅನ್ಸುತ್ತೆ. ಇಲ್ಲದೆ ಇರೋದಕ್ಕೆ ವಿಧಿ ಇಲ್ದಿದ್ದ ಬದುಕು ಬದುಕಿದ್ದೀನಿ ಅನ್ಸುತ್ತೆ. ನಿನಗೆ ಹತ್ತು ರೂಪಾಯಿ ಕೊಡ್ತೀನಿ, ನನಗೇನು ಲಾಭ ಅಂತ ಕೇಳಿದ್ರು. ನೂರು ರೂಪಾಯಿ ನಿನಗೆ ಕೊಟ್ಟರೆ ನನಗೇನು ಲಾಭ ಅಂತ ಕೇಳಿದ್ರು. ಅಂಥ ಪ್ರಪಂಚದಲ್ಲಿ ಇಲ್ಲಿವರೆಗೂ ಬಂದೆ. ನನ್ನ ಕಷ್ಟ ನನ್ನ ಮಕ್ಳಿಗೆ ಬೇಡ, ನಾನು ಕಷ್ಟಪಟ್ಟಿದ್ದು ಸಾಕು, ನನ್ನ ಮಕ್ಳಿಗೆ ಯಾವ ಕಷ್ಟ ಬೇಡ ಅಂದ್ಬಿಟ್ಟು ನನ್ನ ಸುಖವಾಗಂತೂ ಬೆಳೆಸ್ದೆ. ಬಟ್ ತಾಯಿ ಕಷ್ಟ ನೋಡಿದ್ದಾನೆ, ತಾಯಿ ಎಷ್ಟು ಕಷ್ಟಪಡ್ತಾಳೆ, ಎಲ್ಲಿ ಹೋಗ್ತಾಳೆ, ಎಷ್ಟೊತ್ತಿಗೆ ಬರ್ತಾಳೆ, ಪಿನ್ ಟು ಪಿನ್ ನನ್ನ ಮಗನಿಗೆ ಗೊತ್ತು. ಅಪ್ಪ ಇಂಥ ಕಡೆನೇ ಹೋಗಿದ್ದೆ, ಇವತ್ತೆಷ್ಟು ಇಲ್ಲಿ ದುಡ್ಡು ಕೊಟ್ಟರು, ಇವತ್ತು ನಾಳೆ ಹಿಂಗೆ, ನಾಳೆ ಇಂಥ ಸಿನಿಮಾ ಕರೀತಿದ್ದಾರೆ, ಪ್ರತಿಯೊಂದು ಅವ್ನಿಗೆ ಹೇಳ್ತಿದ್ದೆ. ಯಾವುದೇ ಇವತ್ತರೆಗೂ ಏನೂ ಮುಚ್ಚಿಟ್ಟಿಲ್ಲ ಅವನ ಹತ್ರ, ಯಾಕಂದರೆ ಬೇರೆ ಯಾರೂ ಇಲ್ವಲ್ಲ ಹೇಳ್ಕೊಳಕ್ಕೆ.
ಅವನ ಹತ್ರನೇ ಪ್ರತಿಯೊಂದು ಹೇಳಬೇಕು, ಹೇಳ್ಕೊಂಡಿದ್ದೀನಿ. ಅವಾಗ ಅವನಿಗೂ ಒಂದಷ್ಟು ಹೇಳ್ಕೊಟ್ಬಿಡ್ತಿದ್ರು, ಓ ನಿಮ್ಮ ಅಮ್ಮನ ಹತ್ರ ಹೋಗ್ಬೇಡ, ನಿಮ್ಮ ಅಮ್ಮನ ಹತ್ರ ಇರಬೇಡ, ಹಂಗೆ ಹಿಂಗೆ. ಅವನಿಗೆ ಬುದ್ಧಿ ಇಲ್ಲ ಹ್ಞೂ ಅಂತ ಅವ್ರ ಮಾತೆಲ್ಲ ಕೇಳ್ತಿದ್ದ. ಅವನಿಗೆ ಬುದ್ಧಿ ಬಂದಮೇಲೆ ಅವರಮ್ಮ ಏನು ಅಂತ ಅವನಿಗೆ ಗೊತ್ತಾಯಿತು. ಈಗ ನಾವು ಹೋಗು ಅಂದ್ರೆ ಅವನೆಲ್ಲ ಹೋಗ್ತಾನೆ, ಅವನ ತಾಯಿ ಏನು ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಈಗ ಅವನ ಮುಂದೆ ನಿಂತ್ಕೊಂಡು ಯಾರೂ ಮಾತಾಡೋಕ್ಕಾಗಲ್ಲ ಅವನಿಗೆ. ಮಾತಾಡಿದ್ರೆ ಅವನು ಉತ್ತರ ಕೊಡ್ತಾನೆ, ಬಟ್ ಕೆಲವು ಹೇಳ್ಕೊಳಕ್ಕಾಗಲ್ಲ. ನನ್ನ ಮಗ ನನ್ನ ಮಗನಿಗೆ ಗೊತ್ತಿಲ್ಲದೆ ಎಷ್ಟೋ ನೋವುಗಳನ್ನ ಅನುಭವಿಸ್ಬಿಟ್ಟಿದ್ದೀನಿ. ನನ್ನ ಮಗನಿಗೆ ಗೊತ್ತಾದರೆ ಇನ್ನೆಲ್ಲ ಅವ್ನ ಮನ್ಸಿಗೆ ಹಾಕೋತಾನೋ. ಅವತ್ತು ದಿನ ಕಾಲು ಹಿಡಿಬೇಕಾದ್ರೆ ನನ್ನ ಮಗನ ದೂರ ಕಳಿಸ್ದೆ. ಅವ್ನು ಏನು ಅನ್ಕೊಂಬಿಡ್ತಾನೋ, ಅವ್ನ ಮನ್ಸಿಗೆ ಎಲ್ಲಿ ನೋವು ಬಂದ್ಬಿಡುತ್ತೋ, ಬೇಡ ಅವನ್ನ ದೂರ ಕಳ್ಸೋಣ, ನನ್ನ ಕೈ ಕಾಲು ಹಿಡ್ದಾದ್ರೂ ಅವ್ರನ್ನ ಕೇಳ್ಕೊಳ್ಳೋಣ. ಯಾಕಂದರೆ ಮತ್ತೆಲ್ಲಾರ ಕೆಲಸದಿಂದ ತೆಗೆದ್ಬಿಟ್ರೆ, ಸಿನಿಮಾಯಿಂದ ಎಲ್ಲಾರ ದೂರ ಹಾಕ್ಬಿಟ್ರೆ ಏನು ಮಾಡೋದು? ಯಾವ ಥರ ಬಾಯಿ ಬಿಟ್ಟು ಕೇಳ್ಕೊಂಡೆ ಗೊತ್ತಾ? ಹೋಗಿ ಹಿಂಗೆ ಕಾಲು ಹಿಡ್ಕೊಂಬಿಟ್ಟೆ. ಸರ್ ತಪ್ಪಾಯಿತು, ದಯವಿಟ್ಟು ನನಗೆ ಕ್ಷಮಿಸಿ. ಅವನೆಲ್ಲೋ ನೋಡಿದನಂತೆ, ನನಗೂ ಗೊತ್ತಿಲ್ಲ, ಅವನು ಅಲ್ಲಿಂದ ನೋಡಿದೆ ಅಂತಂದ. ಆಮೇಲೆ ಬಂದಮೇಲೆ ಯಾಕಲ್ಲಿ ಅಳ್ತಾ ಇದ್ದೆ ಅಂದ. ಏ ಏನೂ ಇಲ್ಲ ಕಣೋ, ಏನೋ ಇಲ್ಲ, ನೀನು ಯಾಕೋ ಅಳ್ತಾ ಇದ್ದೆ, ಏನಕ್ಕೆ ಅಳ್ತಾ ಇದ್ದೆ ಹೇಳು ಅಂದ. ಏನು ನಾನು ನೋಡ್ದೆ ಹೇಳು ಅಂದ. ನಾನು ಅವ್ನು ನೋಡಿಲ್ಲ ಅನ್ಕೊಂಡಿದ್ದೆ, ನೋಡ್ದೆ ಹೇಳು ಅಂದ. ಏ ಏನೂ ಇಲ್ಲ ಕಣೋ ಹೇಳು ಅಂತ ಪ್ರಮಾಣ ಮಾಡ್ದ. ಅಪ್ಪನ ಮೇಲೆ ಪ್ರಮಾಣ ಮಾಡು ಅಂದ. ಇಲ್ಲ ಕಣೋ ಈ ಥರ ಆಯಿತು, ಹಿಂಗೆ ಹಿಂಗೆ ಕಣೋ. ಹೌದು, ನೀನು ಯಾಕೆ ಕಾಲು ಹಿಡ್ದೆ, ನೀನೇನು ತಪ್ಪು ಮಾಡಿಲ್ವಲ್ಲ, ಏನಕ್ಕೆ ಕಾಲು ಹಿಡ್ದೆ ಅವ್ರಿಗೆ? ಕಾಲು ಹಿಡ್ದು ಬದುಕುವಂಥದ್ದು ಏನಾಗಿತ್ತು ನಿನಗೆ? ನಿನಗೆ ಗೊತ್ತಿಲ್ಲಪ್ಪ, ನೀನೇನು ಚಿಕ್ಕವನು, ಇಂಡಸ್ಟ್ರಿಯಿಂದ ಎಲ್ಲವರೆಗೂ ಹೋಗ್ಲಿ, ನನಗಿದೇ ಕೆಲಸ ಗೊತ್ತಿರೋದು, ಬೇರೆ ಕೆಲಸ ಗೊತ್ತಿಲ್ಲ. ಅವತ್ತಿಂದ ನಾನು ಏನೂ ತಪ್ಪು ಮಾಡಿಲ್ಲ. ಅವ್ರು ನನ್ನ ಮೇಲೆ ಏನು ದ್ವೇಷ ಇತ್ತೋ ಗೊತ್ತಿಲ್ಲ, ಯಾವ ಉದ್ದೇಶ ಮಾಡಿದ್ರು ಅಂತನೂ ಗೊತ್ತಿಲ್ಲ. ಅದಕ್ಕೋಸ್ಕರ ಕಾಲು ಹಿಡ್ಕೊಂಡೆ, ಕೈ ಹಿಡ್ಕೊಂಡೆ, ಯಾರು ಏನೇ ಅಂದರು ಅನ್ನಿಸ್ಕೊಂಡೆ ಅನ್ನಿಸ್ಕೊಂಡು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. ಯಾಕಂದರೆ ಮಗನ ಸಾಕಬೇಕು ಅಂತ ಜವಾಬ್ದಾರಿ ಇತ್ತು. ತಾಯಿ ಬಿಡೋಕ್ಕಾಗಲ್ವಲ್ಲ, ಎಲ್ಲಿ ಬಿಡ್ಲಿ ಅವನ್ನ? ಅವ್ರು ಹೋದ್ರು, ಅವ್ರು ಹೋದ್ಮೇಲೆ ಅವ್ನ ಎಲ್ಲಿ ಬಿಡ್ಲಿ ನಾನು? ನನ್ನಂತೆ ಎಷ್ಟೋ ಜನ ತಾಯಂದಿರು ಯಾರ್ಯಾರು ಏನೇನು ನೊಂದಿದಾರೋ ಗೊತ್ತಿಲ್ಲ, ಅವರಿಗೆ ಒಂದು ಆಶ್ರಯ ಕೊಡಬೇಕು ಅಂತಾನೆ ಈ ಆಶ್ರಮ ಮಾಡಿದ್ದು. ಇವತ್ತು ಹೆಂಗೋ ಗುರುತಿಸ್ಕೊಂಡಿದ್ದೀನಿ. ಒಂದು ನಾಲ್ಕಾರು ಕಡೆ ಹೋದರೆ ಇವತ್ತು ಗುರುತಿಸ್ಕೊಂಡಿದ್ದೀನಿ. ಶಶಿಕಲಾ, ಓ ಕಲಾವಿದ್ರಲ್ವಾ, ಎಲ್ಲರೂ ಹೋಗ್ತಾಯಿದ್ರು, ಓ ನೀವು ಕಲಾವಿದ್ರಲ್ವಾ ಅಂತಾರೆ. ಹಳೆದೆಲ್ಲ ಮರ್ತೋಗ್ತಾ ಇದ್ದೀನಿ ಈಗ ಸ್ವಲ್ಪ, ಯಾಕಂದರೆ ಒಂದೊಂದು ಸಂಸಾರ, ಒಂದು ಮಗು ಎಲ್ಲ ಆದಮೇಲೆ ಕಾಲಕ್ರಮೇಣ ಎಲ್ಲ ಮರಿತಾ ಇದ್ದೀನಿ. ಆದರೂ ಮನಸ್ಸಲ್ಲಿ ನೋವು ಹಂಗೆ ಕೂತಿದೆ. ಯಾವುದೇ ಕಾರಣಕ್ಕೂ ನಾನು ಪಟ್ಟಂಥ ಕಷ್ಟ ನೋವು ತೆಗಿಯೋಕ್ಕಾಗಲ್ಲ, ಅದಲ್ಲೇ ಇರುತ್ತೆ. ತುಂಬ ನೋವು ಅನುಭವಿಸಿದ್ದೀನಿ ಒಂದು ಹೆಣ್ಮಗಳಾಗಿ.
ಇನ್ನೂ ಎಷ್ಟು ಜನ್ಮ ಎತ್ತಿದ್ರು ಅವಳು ನಾನೊಬ್ಳು ತಾಯಾಗಿ ಹೇಳ್ಕೊತಾ ಇಲ್ಲ, ಕೊಚ್ಕೊಳ್ತಾ ಇಲ್ಲ. ಇನ್ನೂ ಒಂದು ಜನ್ಮ ಅಂತಿದ್ರೆ ಅವನೇ ನನ್ನ ಮಗನಾಗಿ ಬರಲಿ ಅಂತ ಕೇಳ್ಕೊತೀನಿ. ಅವನಿಗೆ ಇದೇ ತಾಯಿ ಅವನಿಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಒಬ್ಳು ತಾಯಿಯಾಗಿ. ಆ ಥರ ಬಾಂಧವ್ಯ ಇಬ್ಬರದು.